RSS 1925ರಲ್ಲಿ ಹುಟ್ಟಿದ ಮೇಲೆ ಈ ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ ಒಂದು ದಂಗಲ್ನ ಶುರು ಹಾಕಿದ್ದೆ RSS ಸಂಘ ಪರಿವಾರ ಅನ್ನುವಂಥದ್ದು ಒಪ್ಪಲೇಬೇಕಾಗಿರೋ ಮಾತು. ದೇಶದಲ್ಲಿ ಒಂದು ಭಯೋತ್ಪಾದಕ ಕೃತ್ಯ, ಮೊದಲ ಭಯೋತ್ಪಾದಕ ಕೃತ್ಯ ಏನಾದರೂ ಆಯ್ತು ಅಂದ್ರೆ 1948ರಲ್ಲಿ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ಟಂತ ಮಹಾತ್ಮ ಗಾಂಧಿಯವರನ್ನ ಕೊಂದಿರ್ತಕ್ಕಂಥದ್ದು ಗೂಡ್ಸೆ ಪರಿವಾರದವರು. ಸಾವರ್ಕರ್ ಸಮೇತ ಕೋರ್ಟ್ ಅಲ್ಲಿ ಅಟೆಂಡ್ ಆಗಿದ್ರು ಅನ್ನುವಂಥದ್ದನ್ನ ನಾವು ಮರಿಬಾರ್ದು. ಅವತ್ತು ಈ ದೇಶದ ಗೃಹ ಸಚಿವರಾದಂತ ಸರ್ದಾರ್ ವಲ್ಲಭಾಯ್ ಪಾಟೀಲ್ ರವರು ಅವತ್ತೇ ಬ್ಯಾನ್ ಮಾಡಿರ್ತಾರೆ. 1991ರಲ್ಲಿ ಏನು ಈ ದೇಶದಲ್ಲಿ ಶಾಂತವಾಗಿದ್ದಂತ ದೇಶದಲ್ಲಿ ಮತ್ತೆ ಕಲ್ಕಿ ಕಲ್ಕಿ ಬಾಬ್ರಿ ಮತ್ತೆ ಅಯೋಧ್ಯೆ ರಾಮ ಮಂದಿರ ಗಲಾಟೆಯನ್ನು ಸೃಷ್ಟಿ ಮಾಡಿದಾಗ ಮತ್ತೆ ಬ್ಯಾನ್ ಆಗ್ತಾರೆ. ಹಾಗೇನೆ ಒಡಿಶಾದಲ್ಲೂ ಸಮೇತ ಇವರ ಗಲಭೆ 2008ರಲ್ಲಿ ಮಾಡಿರ್ತಕ್ಕಂಥದ್ದನ್ನ ನಾವು ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. 2002ರಲ್ಲಿ ಗೋಧ್ರಾ ಹತ್ಯಾಕಾಂಡ ಸುಮಾರು 3000ಕ್ಕೂ ಹೆಚ್ಚು ನರಮೇಧ ಆಯ್ತಲ್ಲ, ಅದ್ರ ಹಿಂದೆನೂ ಇವರಿದ್ದಾರೆ ಅನ್ನುವಂಥದ್ದನ್ನ ನಾವು ಮರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್, ಇವತ್ತು RSS ದೇಶಕ್ಕೆ ಏನ್ ಕೊಡುಗೆ ಕೊಟ್ಟಿದೆ? ಕೊನೆ ಪಕ್ಷ RSS ಮುಖಂಡರುಗಳ ಮಕ್ಕಳು ಒಬ್ಬನಾದ್ರೂ ಈ ದೇಶದ ಸೇನೆಯಲ್ಲಿ ಸೇವೆ ಮಾಡ್ತಾ ಇದ್ದಾನ? ನಾವು ರಾಷ್ಟ್ರಕ್ಕೋಸ್ಕರ ರಾಷ್ಟ್ರಕ್ಕೋಸ್ಕರ ಅಂತಾರಲ್ಲ, ರಾಷ್ಟ್ರದ ಒಳಗಡೆ ಇಟ್ಕೊಂಡು 2003ರಿಂದ 2008 ತನಕ 150 ಹತ್ಯೆಗಳಾಗಿದೆ, ಸಾವಿರಾರು ಜನ ಗಾಯಗೊಂಡಿದ್ದಾರೆ. ಮಾಲೆಗಾಂವ್ ಸ್ಫೋಟದಲ್ಲಿ ಇವರು ಯಾರು ಸಂಸದರು ಅಂತ ಹೇಳ್ತಾರೆ, ಪ್ರಜ್ಞಾ ಠಾಕೂರ್ ಅವರೇ A1 ಆರೋಪಿ ಅನ್ನುವಂಥದ್ದು ಮರಿಬಾರ್ದು. ಅವರ ಹಿನ್ನೆಲೆನೂ ಸಂಘ ಪರಿವಾರ ಅನ್ನುವಂಥದ್ದು ನಾವು ಮರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನ ಬಹಳ ಮುಖ್ಯವಾಗಿ ಸರ್, ಇವರ ಒಂದು ಆರ್ಗನೈಸರ್ ಅನ್ನುವಂತಹ ಪತ್ರಿಕೆ 1948ರಲ್ಲಿ ನಮ್ಮ ಸಂವಿಧಾನವನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರು. ಇವರಿಗೆ ಈದ್ಗಾ ಮೇಲೆ ಧ್ವಜ ಹಾರಿಸುವಂತ ಆ ಏನು ದೇಶ ಪ್ರೇಮ 2001 ತನಕ ಇವರ RSS ಕಚೇರಿ ನಾಗ್ಪುರದಲ್ಲಿ ರಾಷ್ಟ್ರ ಧ್ವಜವನ್ನ ಹಾರಿಸಲಿಲ್ಲ, ರಾಷ್ಟ್ರ ಧ್ವಜವನ್ನು ಇವರು ಒಪ್ಲಿಲ್ಲ, ರಾಷ್ಟ್ರದ ಸಂವಿಧಾನವನ್ನು ಇವರು ಒಪ್ಲಿಲ್ಲ. ಇವರು ದೇಶದ ಒಳಗಡೆ ಕೂತ್ಕೊಂಡು ಆಂತರಿಕ ಗಲಭೆಗಳನ್ನ ಸೃಷ್ಟಿ ಮಾಡುವಂತದ್ದು ಸರ್ ಏನಕ್ಕೆ ಬೇಕು ಸರ್? ಸ್ವಾತಂತ್ರ್ಯ ಬಂದ ಮೇಲೆ ಮೊದಲ ಭಯೋತ್ಪಾದಕ ಘಟನೆ, ಸಂಘಟನೆ, what ever, ಮಹಾತ್ಮ ಗಾಂಧೀಜಿಯವರನ್ನ ಕೊಂದಿದ್ದಾರೆ.
ಇದು ಅತ್ಯಂತ ಖಂಡನೀಯವಾದದ್ದು. ರಮಾಕಾಂತ್, ಇದು ಒಪ್ಕೊಳ್ಳೋಕ್ಕಾಗಲ್ಲ. ಕೊಲೆಗೂ ಭಯೋತ್ಪಾದನೆಗೂ ಸ್ವಲ್ಪ ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ.
ಒಂದ್ ನಿಮಿಷ, ಕೊಂದಿದ್ದಾರೆ. ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವ್ರನ್ನ ಕೊಂದಿದ್ದಾರೆ.
ಇದು ಈ ರೀತಿ ಶಬ್ದಗಳನ್ನ ಬಳಕೆ ಮಾಡಬಾರ್ದು.
ಆ ಕಾರಣಕ್ಕೆ ಈ ದೇಶದ ಕಾನೂನು ಯಾವ್ಯಾವ ಶಿಕ್ಷೆ ಕೊಟ್ಟಿದೆ ಅನ್ನುವಂಥದ್ದು ಇತಿಹಾಸ. ಇನ್ನೊಂದು, ಸಂವಿಧಾನವೇ ಬೇಡ ಅಂತ ಇವರ ಆರ್ಗನೈಸರ್ ಪತ್ರಿಕೆನಲ್ಲಿ ಮುಖಪುಟದಲ್ಲಿ ಬರ್ದ್ರಲ್ಲ, ಇವರ RSS ಕಚೇರಿ ಮೇಲೆ 2001 ತನಕ ನಮ್ಮ ರಾಷ್ಟ್ರ ಧ್ವಜವನ್ನ ಹಾರಿಸಿಲ್ಲಲ್ಲ. 1991ರಲ್ಲಿ ಈ ದೇಶದಲ್ಲಿ ಬಾಬ್ರಿ ಗಲಾಟೆ ಶುರುವಾಯ್ತಲ್ವಾ, ರಕ್ತದ ಕೋಡಿ ಹರಿತಲ್ಲ ಈ ದೇಶದಲ್ಲಿ. ಅದಕ್ಕಿಂತ ಉದಾಹರಣೆನ 2008ರಲ್ಲಿ ಒಡಿಶಾದಲ್ಲಿ ಕ್ರೈಸ್ತರ ಮೇಲೆ ದಾಳಿ ಆಯ್ತಲ್ಲ, ಗೋಧ್ರಾ ಹತ್ಯೆ ಕಂಡ ಆಯ್ತಲ್ಲ ಸರ್. ನಮ್ಮ ಕರ್ನಾಟಕದಲ್ಲಿ ಪಬ್ ಮೇಲೆ ದಾಳಿ, ಚರ್ಚ್ ಮೇಲೆ ದಾಳಿ, ಹೆಣ್ಣು ಮಕ್ಕಳು ಭಾರತ ಮಾತೆ ಭಾರತ ಮಾತಾ ಕಿ ಜೈ, ಆ ಹೆಣ್ಣು ಮಕ್ಕಳ ಅವ್ರ ಸ್ವಾತಂತ್ರ್ಯ ಅವ್ರ. ನನಗೊಂದು ಪ್ರಶ್ನೆ ಬರುತ್ತೆ ಸರ್, ಹೆಣ್ಣು ಮಕ್ಕಳು ಪಬ್ಬಿಗೆ ಹೋಗಿ ಅರೆ ಬರೆ ಬಟ್ಟೆ ಹಾಕಿದ್ರು ಇವ್ರಿಗೆ ಪ್ರಾಬ್ಲಮ್, ಮುಸಲ್ಮಾನರು ಮೈ ತುಂಬಾ ಬಟ್ಟೆ ಹಾಕಿದ್ರು ಇವ್ರಿಗೆ ಪ್ರಾಬ್ಲಮ್. ಏನ್ ನಾವೇನಾದ್ರು ಕಾಡ್ ಮನುಷ್ಯ ತರ ಮೈಗೆ ಸೊಪ್ಪು ಕಟ್ಕೊಂಡು ಓಡಾಡ್ಬೇಕಾ? ಏನ್ ಇವ್ರ ಮನಸ್ಥಿತಿ ಸರ್? ಈದ್ಗದಲ್ಲಿ ಈದ್ಗಾ ಅಂದ್ರೆ ಮುಸ್ಲಿಮರು ಪ್ರೇಯರ್ ಮಾಡುವಂತ ಒಂದು ಜಾಗ, ಅವ್ರಿಗೂ ಒಂದು ಫ್ಲಾಗ್ ಇರುತ್ತಲ್ಲ. ಉದಾಹರಣೆ, ಇವ್ರ ಮನೇಲಿ ಹಾಕೊಳ್ಳಿಲ್ಲ, ಇವ್ರ ಕಚೇರಿ ಹಾಕ್ಲಿಲ್ಲ. ಹುಬ್ಳಿನಲ್ಲಿ ಎಷ್ಟು ದಿನ ಕರ್ಫ್ಯೂ, ಗೋಲಿಬಾರ್, ಗಲಾಟೆಗಳು ಇವರ ಅಸ್ತಿತ್ವಕ್ಕೋಸ್ಕರ ದೇಶದ ಒಳಗಡೆ. ಸರ್, RSS ಅಂದ್ರೆ ರಾಷ್ಟ್ರೀಯ ಸಮಸ್ಯೆಗಳ ಸಂಘ ಇದು. ಸಂಸತ್ ಸ್ಥಾನಕ್ಕೆ ಹೆಂಗ್ ಕಳಿಸ್ತಾರೆ? ಇವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಡಿಸಿಷನ್ ಬಂದಿದೆ, ಪ್ರಜ್ಞಾ ಠಾಕೂರ್ ಮಾಲೆಗಾಂವ್ ಸ್ಫೋಟ ಆಯ್ತಲ್ಲ, ಅಲ್ಲಿ ಸುಮಾರು ಮುಸಲ್ಮಾನರು ಸತ್ರಲ್ಲ 2003ರಿಂದ 2008 ತನಕ ಈ RSS ನವರ ದಾಳಿಗಳಿಗೆ ಸುಮಾರು 150 ಜನ ಸತ್ರಲ್ಲ. ಸರ್, ಬಾಂಬ್ ಯಾಕೆ ತಯಾರಿ ಮಾಡ್ತಾರೆ ಇವರು? ಹುಬ್ಳಿ ಕೋರ್ಟ್ ಅಲ್ಲಿ ಹೆಂಗೆ ಬ್ಲಾಸ್ಟ್ ಆಯ್ತು? 400 ಪಾರ್, 400ಕ್ಕೂ ಅಧಿಕ ಸೀಟ್ಗಳನ್ನ ಗಳಿಸಿದರೆ ನಾವು ಸಂವಿಧಾನವನ್ನ ಬದಲಾಯಿಸ್ತೀವಿ. ಅನಂತ್ ಕುಮಾರ್ ಹೆಗಡೆ, ನಾವು ಬಂದಿರುವುದೇ ಸಂವಿಧಾನವನ್ನ ಬದಲಾಯಿಸ್ಲಿಕ್ಕೆ. 48ರಲ್ಲಿ ಇವರು ಆರ್ಗನೈಸರ್ ಮುಖಪುಟದಲ್ಲೇ ಹೇಳ್ತಾರೆ ಸಂವಿಧಾನವನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ವೇಣುಗೋಪಾಲ್ ಅವ್ರು ಹೇಳಿದ್ರು ನಾವು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ ಅಂತ ಕ್ಲೈಮ್ ಮಾಡಿದ್ರು.
ಆಗತ್ತೆ ಅವ್ರು ಮಾತಾಡ್ಬೇಡಿ.
ವೇಣುಗೋಪಾಲ್ ಅವರು ಹೇಳಿದ್ದು, ಕಾರ್ಯಕರ್ತರು ನೀವು ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಮ್ಮ ತಕರಾರೇನೂ ಇಲ್ಲ, ನೀವು ಮಾಡುವುದಾದ್ರೆ ಸಂಘವಾಗಿ ಬರಲ್ಲ ಅಂತ ವೇಣುಗೋಪಾಲ್ ಅವ್ರ ಮಾತು.
ಸಂಘ ಮಾಡಿಲ್ಲ, ಸಂಘ ಮಾಡಿಲ್ಲ, ಸಂಘ ಮಾಡಿಲ್ಲ.
ಸಂಘ ಮಾಡಿಲ್ಲ, ಸಂಘವಾಗಿ ನಾವು ಬಂದಿಲ್ಲ.
ಎಸ್, ಒಂದು. ಇನ್ನೊಂದೇನ್ ಹೇಳ್ತಾರಂತವ್ರು ಯಾರೋ ಡಾಕ್ಟರ್ ಜಿ, ಎಂತದ್ದು ಕೇಸರಿ ಧ್ವಜ ಅಂದ್ರೆ ನೀವು ತಿರಂಗನು ಒಪ್ಲಿಲ್ಲ. ಮಗದೊಂದು, ಇವರು ನಿಜವಾಗ್ಲೂ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ರೆ ಇವ್ರ ಪಾಲಿನ ವೀರ, ನನಗಲ್ಲ. ಸೊ ಅವರು ಬ್ರಿಟಿಷ್ ಕೈಲಿ ಪಿಂಚಣಿ ಯಾಕೆ ತಗೊಂಡ್ರು, ಕ್ಷಮಾಪಣೆ ಪತ್ರ ಯಾಕೆ ಬರ್ಕೊಟ್ರು? ಇದೆಲ್ಲ ಇತಿಹಾಸ ಜಗತ್ ಜಾಹೀರಾಗಿರ್ತಕ್ಕಂಥದ್ದು. ಅವತ್ತು ಸ್ವಾತಂತ್ರ್ಯದಲ್ಲೂ ಭಾಗಿ ಇಲ್ಲ, ಸಂವಿಧಾನವನ್ನು ಒಪ್ಪಲ್ಲ ಅಂತಂದ್ರು. ಈಗ ನಾವು 400ಕ್ಕೂ ಅಧಿಕ ಸೀಟ್ ಬಂದ್ರೆ ಸಂವಿಧಾನವನ್ನ ಬದಲಾಯಿಸೋದಕ್ಕೆ ನಾವು ಬಂದಿದ್ದೀವಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ.
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಇವತ್ತು ಈ ವಿಶ್ವಶ್ರೇಷ್ಠ
ಯಾರು ಹೇಳಿದ್ರು? ಉತ್ತರ ಕೊಡಿ. ಯಾರು
ಒಂದ್ ನಿಮಿಷ.
ಸಂವಿಧಾನವನ್ನ ಭಾರತಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ.
ಈಗ ಇಲ್ಲಿ ಎರಡು ವಿಚಾರ ಬರುತ್ತೆ.
ಯಾರು ಸಂವಿಧಾನ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷನ?
ಒಂದ್ ನಿಮಿಷ,
100ಕ್ಕೆ 100, 100ಕ್ಕೆ 100, 100ಕ್ಕೆ
ಏನ್ರ ಮಾತಾಡ್ತಾರೆ? ಮಾತು ವಾಪಸ್ ತಗೊಳ್ರಿ,
ಒಂದ್ ನಿಮಿಷ,
100.
ಸಾಧ್ಯನೇ ಇಲ್ಲ.
ಇವತ್ತು ಬಾಬಾ
ಒಂದ್ ನಿಮಿಷ.
ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾತಾಡ್ತೀರಿ.
ಸಾಹೇಬ್ರನ್ನ ಅಧ್ಯಕ್ಷ ಮಾಡಿದ್ದು ನೆಹರೂರವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು?
ನೀವು ಸಂವಿಧಾನದ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು ಸರ್.
ನೆಹರು ಏನ್ರಿ ಗೊತ್ತಿತ್ತು? ನೆಹರುಗೆ ಏನ್ ಗೊತ್ತಿತ್ತು?
ಈ ರಾಷ್ಟ್ರದ ನೆಹರೂರವರು, ಗಾಂಧೀಜಿ ಅವರು ಸೇರಿ ಬಾಬಾ ಸಾಹೇಬ್ರು ಇವತ್ತು ವಿಶ್ವಶ್ರೇಷ್ಠ ಸಂವಿಧಾನವನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷದ ನಾಚಿಕೆ ಆಗ್ಬೇಕು. ಅತ್ಯಂತ ಉಗ್ರವಾದ ಶಬ್ದಗಳು ಕಾಣಿಸ್ತೀನಿ. ಬಾಬಾ ಸಾಹೇಬ್ ಈ ಮಾತು ವಾಪಸ್ ತಗೋಬೇಕು. ಕಾಂಗ್ರೆಸ್ ಎಲ್ಲ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರೆ.
ಕಾಂಗ್ರೆಸ್ ಸ್ವಾತಂತ್ರ್ಯವನ್ನು ಕೊಟ್ಟಿದೆ, ಕಾಂಗ್ರೆಸ್ ಸಂವಿಧಾನವನ್ನು ಕೊಟ್ಟಿದೆ.
ಯಾವ ಸ್ವಾತಂತ್ರ್ಯ ಅದು ನಿಮ್ದು? ಯಾವ ಸ್ವಾತಂತ್ರ್ಯ?
ನಾವು ಕೊಟ್ಟ ಸಂವಿಧಾನ, ನಾವು ಕೊಟ್ಟ ಸ್ವಾತಂತ್ರ್ಯದಲ್ಲಿ ನೀವು ಬದುಕ್ತಾ ಇದ್ದೀರಾ, ನೀವು ಬದುಕ್ತಾ ಇದ್ದೀರಾ.
ಸಂವಿಧಾನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ವಾಪಸ್ ತಗೊಳ್ರಿ ಆ ಮಾತು, ಆ ಮಾತು ವಾಪಸ್ ತಗೊಳ್ಳಿ. ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಸದಸ್ಯರಾಗಿದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬಾಬಾ ಸಾಹೇಬ್ರನ್ನ ಎಲೆಕ್ಷನ್ ನಲ್ಲಿ ಸೋಲ್ಸಿದ್ದು ನೀವು ಸಂಘ ಪರಿವಾರದವರೇ. ಅವರೇ ಬರ್ತಿದ್ದಾರೆ, ಅವರ ಸೋಲ್ಸಿದ್ದು ಅಂತ ಹೇಳ್ಬಿಟ್ಟು
ನೀವು ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ.
ಓಕೆ,
ಅವರ ಪತ್ರನ ಈಗ ತೋರಿಸ್ತೀನಿ ನಾನು.
ಎಷ್ಟು ಬಾಬಾ
ಒಂದ್ ನಿಮಿಷ, ನಿಮಿಷ,
ಬಾಬಾ
ಸಾಹೇಬ್ ಅಂಬೇಡ್ಕರ್
ಒಂದ್ ನಿಮಿಷ,
ಸಾಹೇಬ್ರ ಪತ್ರ ತೋರಿಸ್ತೀನಿ
ಅವಮಾನಿಸ್ತೀರಿ?
ನಿಮಿಷ ರೀ, ಒಂದ್ ನಿಮಿಷ, ನಿಮಿಷ.
ನಾನು.
ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಅಂತ. ಯಾರ್ರೀ ಕಾಂಗ್ರೆಸ್ ಪಕ್ಷದಲ್ಲಿ?
ಓಕೆ.
ಹೆಸರು ನೆಹರೂನಾ?
ಕಾಂಗ್ರೆಸ್ ಅವ್ರನ್ನ ಕಾನೂನು ಮಂತ್ರಿ ಮಾಡಿದ್ದು, ಅವ್ರನ್ನ ಅಧ್ಯಕ್ಷ ಮಾಡಿದ್ದ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ರನ್ನ.
ನೆಹರೂನಾ? ನೆಹರೂನಾ? ಯಾರನ್ನ?
ಏನ್ ನೀವಿದ್ರ?
ಅವ್ರಿಗೆ ಯೋಗ್ಯತೆ ಇತ್ರಿ, ಅವ್ರಿಗೆ ಯೋಗ್ಯತೆ ಇತ್ತು.
ನೀವು ನಮಗೆ ಸಂವಿಧಾನ ಬೇಡ ಅಂತ ಬರ್ತಿದ್ರಲ್ಲ ನೀವು ಏನೇನೋ ಮಾತಾಡ್ಬೇಡ್ರೆ.
ಅವ್ರಿಗೆ ಮೂರು ಕಾರ್ ಜಾಗ ಯಾಕೆ ಕೊಟ್ಟಿಲ್ಲ? ಬಾಬಾ ಸಾಹೇಬ್ರಿಗೆ ಯಾಕೆ ಜಾಗ ಕೊಟ್ಟಿಲ್ಲ? ಸಮಾಧಿಗೆ ಜಾಗ ಕೊಟ್ಟಿಲ್ಲ?
ನೀವು ಆ ಸಂವಿಧಾನ ಬೇಡ ಅಂತ ಯಾಕೆ ಬರದ್ರಿ?
ಪ್ರಶ್ನೆ ಉತ್ತರ ಕೊಡ್ರಿ, ಪ್ರಶ್ನೆ ಉತ್ತರ ಕೊಡ್ರಿ.
ಈಗ ಸಂವಿಧಾನ ಬದಲಾಯಿಸ್ತೀವಿ ಅಂತ ಕೇಳಿದ್ರೆ ಸರ್, ಕರಡು ಸಮಿತಿ ಅಧ್ಯಕ್ಷನಾಗಿ ಬಾಬಾ ಸಾಹೇಬ್ರನ್ನ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ಅವರನ್ನ ಕಾನೂನು ಸಚಿವರಾಗಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ಅವ್ರನ್ನ 52ರಲ್ಲಿ ಸೋಲ್ಸಿಕೆ ಹೋಗಿದ್ದು ಸಾವರ್ಕರ್.
ತಾಕತ್ತಿದ್ರ ಪ್ರಶ್ನೆ ಉತ್ತರ ಕೊಡ್ರಿ, ಪ್ರಶ್ನೆ ಉತ್ತರ ಕೊಡ್ರಿ. ಯಾರನ್ನ ಕಾಂಗ್ರೆಸ್ ಪಕ್ಷ ಮಾಡ್ಲಿಲ್ಲ ರೀ? ನೀವು ಕೇಳಿಸ್ಕೊಡ್ರಿ. ಅವ್ರಿಗೆ ಯೋಗ್ಯತೆ ಇತ್ತು, ಯೋಗ್ಯತೆ ಇತ್ತು. ನೀವು ಸೋಲ್ಸಿದ್ರೆ ಒಂದ್ ನಿಮಿಷ ಕೇಳಿಸ್ಕೊಡ್ರಿ.
ಸಾವರ್ಕರ್ ಇವರು ಸಂವಿಧಾನ ಒಪ್ಪುವಂತ ಮನಸ್ಥಿತಿಯವರಲ್ಲ, ಮನುಸ್ಮೃತಿಯ ಹೀನ ವ್ಯಕ್ತಿಗಳು.
ರೇ, ಇಂಥ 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 ವಿಚಾರ ಇಂಥ
ನೀವು ಸ್ವಾತಂತ್ರ್ಯದ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು, ತ್ರಿರಂಗ ವಿರೋಧಿಗಳು.
ಅದಕ್ಕೆ ಅವರು ಸಂವಿಧಾನ ತೆಗೆದಿರ್ ಗೊತ್ತಾ ಕಣ್ರು.
ನಿಮಗೆ ಯಾವ್ದಿದೆ ರೀ ರಾಷ್ಟ್ರೀಯತೆ?
ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು, ಅದಕ್ಕೆ ಎಮರ್ಜೆನ್ಸಿ ಹಾಕಿದ್ರು, ಸಂವಿಧಾನ ತೆಗೆದ್ರು ಇವರು.
ಸರ್, ರಾಷ್ಟ್ರದ ಬಗ್ಗೆ ಮಾತಾಡಕ್ಕೆ, ಹಿಂದೂಗಳ ಬಗ್ಗೆ ಮಾತಾಡಕ್ಕೆ ಇವ್ರು ಯಾರು? ನಾವೇ ನಮ್ ಧರ್ಮನ ಅಡ ಕೊಟ್ಟಿದ್ವಿ ಇವ್ರಿಗೆ.
ಇವ್ರು
ಇವ್ರೇ ರಕ್ಷಣೆ ಮಾಡೋದಕ್ಕೆ ನಮಗೆ ಗೊತ್ತು, ನಮ್ಮ ಹೆಣ್ಮಕ್ಳು ರಕ್ಷಣೆ ಮಾಡ್ಕೊಳಕ್ಕೆ, ನಮ್ಮನ್ನ ರಕ್ಷಣೆ ಮಾಡೋದಕ್ಕೆ.
ರೇ, ನಮ್ಮ ಬದ್ಧತೆ ಅದು, ನಮ್ಮ ಬದ್ಧತೆ ಅದು, ನಮ್ಮ ಬದ್ಧತೆ, ನಮ್ಮ ಬದ್ಧತೆ.
ರಾಷ್ಟ್ರದೊಳಗಡೆ ದ್ವೇಷ, ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿ, ಆತಂಕವನ್ನು
ಓಕೆ.
PFI ban ಮಾಡ್ರಿ ಅಂದ್ರೆ, PFI ban ಮಾಡ್ರಿ ಅಂದ್ರೆ ಬಂದ್ರು ಇವರು.
ಸೃಷ್ಟಿ ಮಾಡಿ, ಸಮಾಜದಲ್ಲಿ ಶಾಂತಿಯನ್ನು ಹಾಳು ಮಾಡುವಂತ ಕೆಲಸವನ್ನ ಈ ಸಂಘ ಪರಿವಾರ ಬಿಜೆಪಿ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ.
ರೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪರಿವಾರ ಅಂತ ಇವತ್ತಿನ ತಲೆ ಮೇಲೆ ಟೋಪಿ ಇಲ್ಲ, ಇವತ್ತಿನ ನೀವು ಟೋಪಿ ಹಾಕೊಂಡು ಮಾತಾಡ್ರಿ.
ಇಂಥ ನಿಮ್ದು ರಾಷ್ಟ್ರೀಯ ಸಮಸ್ಯೆ ಸಂಘ, ರಾಷ್ಟ್ರೀಯ ಸಮಸ್ಯೆ ಸಂಘ. ಆಯ್ತು ಸರ್, ನಿಮ್ಗೆ ಇವತ್ತಿನ ಉದಾಹರಣೆ ಕೊಡ್ತೀನಿ.
ಬಂದ್ರೆ ಇಲ್ಲ, ಸುಮ್ಮನೆ ಏನೇನೋ ಬೊಗಳೆ ಬೀಳೋದಕ್ಕೆ.
ಇವರ ಸಂಘದ ಹುಡುಗ ಸುಮಿತ್ ರಾಜು ಮಂಗಳೂರಲ್ಲಿ 50 ಅಶ್ಲೀಲ ವಿಡಿಯೋ ಇಟ್ಕೊಂಡಿದ್ದಾನೆ.
ರೇ, ಇವ್ರು ಹೇಳ್ತಾರೆ ಪಬ್ಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಹೋಯ್ತಾ ಪಬ್ಗೆ ಮುತಾಲಿಕರ ಬಗ್ಗೆ ವಕಾಲತ್ ಅಂತಾರೆ, ಬಂದು ಪಬ್ ಬಗ್ಗೆ ಮಾತಾಡ್ತಾರೆ.
ಇವರ ಪುತ್ತೂರ್ನ ಮುತ್ತು ಕೃಷ್ಣ ರಾವು ಆ ಹೆಣ್ಣು ಮಕ್ಕಳಿಗೆ ಮಗು ಕೊಟ್ಟಿದ್ದಾನೆ, ಮದುವೆ ಆಗಿಲ್ಲ. ಇವರ ಸಂಘ ಪರಿವಾರದ ಇವತ್ತಿನ ದಿವಸ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಒಪ್ಪೋದಕ್ಕೆ ರೆಡಿ ಇಲ್ಲ ಇವರು.
ಇವ್ರ ಪಾರ್ಟಿ 100 ವರ್ಷ ಅಂತ ಇವ್ರ ಪಾರ್ಟಿ ಹೇಳ್ತಾರೆ. ಯಾವ್ದನ್ನ?
ಇವರ ಆರ್ಗನೈಸರ್ ಪತ್ರಿಕೆ ವಿರೋಧ ಮಾಡಿದ್ದು 100ಕ್ಕೆ 100 ಸತ್ಯ.
ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಂತ ಪಕ್ಷ ಇವ್ರದ್ದು.
ಸಂವಿಧಾನ ತಿದ್ದುಪಡಿ ನೂರಾರಾಗಿವೆ,
ತಿದ್ದುಪಡಿ ಆಗಿದೆ.
ಸಂವಿಧಾನ ಬದಲಾವಣೆ.
ಬದಲಾವಣೆ ಅನ್ನೋ ಪದ ಬೇರೆ ಸರ್.
ಓಕೆ
100ಕ್ಕೆ 100 ಸತ್ಯ. ಸುಮಿತ್ ರಾಜ್ ಅನ್ನುವಂಥದ್ದು ಹಿಂದೂ ಪರ ಸಂಘಟನೆ ಕಾರ್ಯಕರ್ತ.
ಓಕೆ
ಇನ್ನ ಅವನು ಕೃಷ್ಣರಾವ್ ಅನ್ನೋನು ಮಗು ಕೊಟ್ಟೋಗಿದನಲ್ಲ, ಅವನು ಸಂಘ ಪರಿವಾರ, ಅದ್ರಲ್ಲೂ ಕಲ್ಲಡ್ಕ ಪ್ರಭಾಕರ್ ಭಟ್ಟರ ಶಿಷ್ಯ ಅನ್ನೋದು ಅಷ್ಟೇ ಸತ್ಯ.
okay okay
ಸೊ ಹಾಗಾಗಿ ಮತ್ತೆ ನೀವು ಅನಂತ್ ಕುಮಾರ್ ಹೆಗಡೆ ಅಂತಂದ್ರಿ, ಸಾಂವಿಧಾನಿಕವಾಗಿ ಲಕ್ಷಾಂತರ ಮತಗಳಿಂದ ಆಯ್ಕೆಯಾದಂತ ಏನು ನಮ್ಮ ದೇಶದ ಸಂಸತ್ನಲ್ಲಿ ಪ್ರತಿನಿಧಿಯಾಗಿರ್ತಕ್ಕಂಥ ವ್ಯಕ್ತಿ ಅಂದಿನ ದಿನ ಮಾಜಿ ಆದ್ಮೇಲೆ ಹೇಳಿದ್ದಂಥದ್ದಲ್ಲ, ಹಾಲಿ ಸಿಟ್ಟಿಂಗು.
okay
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಾವು ಸಂವಿಧಾನವನ್ನ ಬದಲಾಯಿಸೋದಕ್ಕೆ ಬಂದಿದೀವಿ ಅಂತೇಳಿ ಯಾರು ಅವ್ರು ಬದಲಾಯಿಸೋದು ಕೈ ಹಾಕ ತಾಕತ್ತಿದ್ಯಾ ಅವ್ರಿಗೆ?
ಚೇಂಜ್ ಮಾಡಿಬಿಟ್ರ ಅವ್ರ ಸಂವಿಧಾನ. ಯಾ, ಓಕೆ, ಹಾಂ,
ತಾಕತ್ತು ಇವರ ಸಂಘ ಪರಿವಾರ ಅಂತ ಹೇಳ್ತಾರಲ್ಲ, ನಾವೇನೋ ಓಲೈಕೆ ಅಂತ ಹೇಳ್ತಿರಲ್ಲ, ಅಲ್ಲಿ ಒಂದು ಜಾತಿಯವ್ರನ್ನ ಬಿಟ್ರೆ ಮುಖ್ಯಸ್ಥನಾಗಿ, ಇನ್ನ ದಲಿತರಾಗ್ಲಿ ಹಿಂದುಳಿದ ವರ್ಗದವರಾಗ್ಲಿ ಅಲ್ಲಿಯ ಮುಖ್ಯಸ್ಥ ಅಧ್ಯಕ್ಷನು ಏನು ಅಂತಾರಲ್ಲ, ಯಾರಾದ್ರೂ ಆಗಿದ್ದಾರೆ?
ಓಕೆ ಓಕೆ ಓಕೆ.
ಯಾಕೆ ಒಂದೇ ಧರ್ಮ ಒಂದೇ ಜಾತಿಗೆ ನೀವು ಸೀಮಿತನಾ?
ಮೊದಲು ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಮಾಡ್ರಿ ಬಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಚೀಫ್ ಆರ್ಗನೈಸೇಷನ್ ಸಿಎಂ ಮಾಡ್ರಿ.
ಒಂದೇ ಜಾತಿಗೆ ನೀವು ಸೀಮಿತನಾ? ಈ ದೇಶದಲ್ಲಿ 21 ಭಾರತ ರತ್ನದಲ್ಲಿ
ತಾಕತ್ತಿದ್ರೆ ದಲಿತರ ಪರವಾಗಿ ಕೇಳಿಸ್ರಿ ನೀವು.
ಖರ್ಗೆ ಅವ್ರನ್ನ ಸಿಎಂ ಮಾಡಿ ಅಂತಾರೆ ಅವರು.
ಮಲ್ಲಿಕಾರ್ಜುನ್ ಖರ್ಗೆ ಚೀಫ್
ಯಾರ
ಖರ್ಗೆ ಅವ್ರನ್ನ ನಿಮ್ಮ ಪಾರ್ಟಿ ಸಿಎಂ
ಆರ್ಗನೈಸೇಷನ್ ಸಿಎಂ ಮಾಡ್ರಿ,
ಸರ್?
ಮಾಡಿ ಅನ್ಸ್ತದೆ.
ಸಿಎಂ ಮಾಡ್ರಿ. ತಾಕತ್ತಿದ್ರೆ ಮಾಡ್ರಿ, ನಿಮ್ಗೆ ಬದ್ಧತೆ ಇದ್ರೆ ಮಾಡ್ರಿ.
ನಾವು ಕೆ.ಆರ್. ನಾರಾಯಣ್ ಅವ್ರನ್ನ ಅವತ್ತೇ ರಾಷ್ಟ್ರಪತಿ ಮಾಡಿದ್ದೀವಿ.
ಯಾರನ್ನ ನಾವು ಮಾಡಿದೀವಿ,
ಇವತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಅಲ್ಲ ರೀ,
ಹಾಂ,
ರಾಮನಾಥ್ ಕೋವಿಂದ್ ನಾವು ಮಾಡಿದೀವಿ, ಮಹಿಳೆಯರನ್ನ ಈಗ ಮಾಡಿದೀವಿ. ಈಗ ದಲಿತ ಅಲ್ರಿ ರೇ, ಏನೇನೋ ಇಲ್ಲಿ ಬಂದು ಏನೇನೋ ಬಕ್ವಾಸ್ ಮಾತಾಡ್ತಾರಲ್ರಿ ನೀವು.
ರಾಮನಾಥ್ ಕೋವಿಂದ್ ಅವ್ರನ್ನ ಸಂಸತ್ ಒಳಗಡೆ ಬಿಟ್ಕೊಂಡಿಲ್ಲ ಇವರು. ಇವತ್ತು ದ್ರೌಪದಿ ಮುರ್ಮು ಅವ್ರನ್ನ ಏನು ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾನ ಸೇರ್ಸಿಲ್ಲ ಒಳಗಡೆ.
ಅಲ್ಲ ರೇ,
okay
ಇವರು ಜಾತಿ ಜಾತಿಗಳಲ್ಲಿ ತಂದಿರುವಂತ ವ್ಯಕ್ತಿಗಳು.
ಈಗ ಬಂದ್ರೆ ಯಾರು ಬರ್ತಾರೆ? ರೇ, ಮಲ್ಲಿಕಾರ್ಜುನ್ ಖರ್ಗೆ 9 ಸಾವಿರಕ್ಕೆ ಯಾಕೆ ಮಾಡ್ಲಿಲ್ಲ?
ಇವರು ಸಂಘ ಪರಿವಾರಕ್ಕೆ ಒಬ್ಬ ದಲಿತ, ಒಬ್ಬ ST ಅವರು
ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ರೇ?
okay
ಅಧ್ಯಕ್ಷ ಆಗಿದ್ದಾನ?
ಮಲ್ಲಿಕಾರ್ಜುನ್ ಖರ್ಗೆ ಯಾಕೆ ಮಾಡ್ಲಿಲ್ಲ?
ಅಧ್ಯಕ್ಷ ಆಗಿದ್ದಾನ? ಇವರು ಎಷ್ಟು ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಿದ್ದಾರೆ?
ಮಲ್ಲಿಕಾರ್ಜುನ್ ಖರ್ಗೆ ಈ ಕಡೆಗೆ ಮಾತಾಡ್ರಿ. ರೇ, ನಿಮ್ಗೆ ದಮ್ಮಿದ್ರೆ ಇದಕ್ಕೆ ಉತ್ತರ ಕೊಡ್ರಿ,
okay, fine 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 fine.
ಕರ್ನಾಟಕದಲ್ಲಿ 5 ಜನ BJP ಮುಖ್ಯಮಂತ್ರಿಯಲ್ಲಿ
ಇದಕ್ಕೆ ದಮ್ಮಿದ್ರೆ ಉತ್ತರ ಕೊಡ್ರಿ.
Venugopal, Venugopal, ಒಂದು ಫೈನಲ್.
ಒಬ್ಬರು ದಲಿತರು ಮಾಡಿದಾರ?